Hi friends, welcome back my channel. ಇವತ್ತು ನಾನು ನಿಮಗೆಲ್ಲ ಕೂದಲುದುರೋ ಬಗ್ಗೆ ಸಮಸ್ಯೆ ಬಗ್ಗೆ ನಿಮಗೆಲ್ಲ ಹೇಳ್ಕೊಡ್ತಾ ಇದ್ದೇನೆ. ಈ ಹೇರ್ ಪ್ಯಾಕ್ ಲೇಡೀಸ್ ಅಥವಾ ಜೆಂಟ್ಸ್ ಇಬ್ಬರು ಕೂಡ ಯೂಸ್ ಮಾಡ್ಬೋದು. ನೋಡಿ, ಈ ಹೇರ್ ಪ್ಯಾಕ್ನ ನಾನು ಮೊದಲೇ ಯೂಸ್ ಮಾಡಿ ಕೂಡ ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ನಮ್ಮ ಕೂದಲು ಉದುರಿ ತಲೆ ಬೋಳಾಗೋದು ಕೂಡ ಕಡಿಮೆಯಾಗುತ್ತದೆ ಹಾಗೂ ವೈಟ್ ಹೇರ್ಸ್ ಕೂಡ ಬ್ಲ್ಯಾಕ್ ಆಗಿ ಮಾಡುತ್ತದೆ. ನಮ್ಮ ಕೂದಲು ಸಾಫ್ಟ್ ಕೂಡ ಇರುತ್ತೆ ಈ ಹೇರ್ ಪ್ಯಾಕ್ನಿಂದ. ಹಾಗೂ ಇದು ಮಾಡುವ ವಿಧಾನ ತುಂಬ ಸುಲಭವಾಗಿದೆ. ನಮ್ಮ ಕೂದಲು ಎಷ್ಟೇ ಬೋಳಾದರೂ ಮತ್ತೆ ಬೆಳವಣಿಗೆ ಆಗುತ್ತದೆ ಇದು ಹೇರ್ ಪ್ಯಾಕ್ನಿಂದ. ಕೂದಲು ಎಲ್ಲೆಲ್ಲಿ ನಮಗೆ ಕಡಿಮೆ ಇದೆಯೋ ಅಲ್ಲೆಲ್ಲ ಈ ಹೇರ್ ಪ್ಯಾಕ್ನ ಯೂಸ್ ಮಾಡಿ. ಬನ್ನಿ ನೋಡೋಣ ಈ ಹೇರ್ ಪ್ಯಾಕ್ನ ಹೇಗೆ ಮಾಡೋದಂತ. ಮೊದಲು ನಾನು ಒಂದು ಕಡಾಯಿನ ಇಟ್ಕೊಂಡಿದ್ದೇನೆ. ಆಮೇಲೆ ಗ್ಯಾಸ್ನ ಆನ್ ಮಾಡ್ಕೊಳ್ಳಿ, ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ ಗ್ಯಾಸ್ನ. ಲೋ ಫ್ಲೇಮಲ್ಲಿ ಇಟ್ಕೊಂಡ ನಂತರ ಗ್ಯಾ ಆ ಕಡಾಯಿ ಚೆನ್ನಾಗಿ ಕಾದಿರಬೇಕು, ಅಲ್ಲಿವರೆಗೂ ಸ್ವಲ್ಪ ಕಾಯಿರಿ. ಮೊದಲು ನಾವು ಬಿಸಿಯಾಗಿದೆ ಅಥವಾ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳೋಣ. ಈ ಹೇರ್ ಪ್ಯಾಕ್ನ ಹಚ್ಚೋದ್ರಿಂದ ನಮ್ಮ ಕೂದಲು ಚೆನ್ನಾಗಿ ಬೆಳವಣಿಗೆ ಆಗುತ್ತದೆ ಮತ್ತು ಕೂದಲು ಉದುರೋ ಸಮಸ್ಯೆ ಕೂಡ ಕಡಿಮೆ ಆಗುತ್ತದೆ. ಆಮೇಲೆ ನಾನು ಇದಕ್ಕೆ ಒಂದು ಸ್ಪೂನಷ್ಟು ಮೆಂತ್ಯ ಕಾಳನ್ನ ತೊಗೊಂಡಿದ್ದೇನೆ. ಮೆಂತ್ಯ ಕಾಳು ಕೂಡ ನಮ್ಮ ಹೇರ್ಸ್ಗೆ ತುಂಬ ಯೂಸ್ಫುಲ್ ಆಗಿದೆ ಹಾಗೂ ನಮ್ಮ ಕೂದಲು ಬುಡದಿಂದ ಬೆಳವಣಿಗೆ ಆಗುತ್ತದೆ. ನಮ್ಮ ತಲೆಯಲ್ಲಿ ನಮ್ಮ ತಲೆಯಲ್ಲಿ ಕೂದಲು ಎಷ್ಟೇ ಬೋಳಾಗಿದ್ದರೂ ಕೂಡ ಮತ್ತೆ ಕೂದಲು ಬೆಳವಣಿಗೆ ಆಗುವ ಹಾಗೆ ಈ ಮೆಂತ್ಯ ಕಾಳು ತನ್ನ ಕೆಲಸವನ್ನು ಮಾಡುತ್ತದೆ. ಮೆಂತ್ಯ ಕಾಳನ್ನ ಚೆನ್ನಾಗಿ ಹುರಿದುಕೊಳ್ಳಿ. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಹೀಗೆ ಚೆನ್ನಾಗಿ ಒಂದು ಸ್ಪೂನ್ ತೊಗೊಂಡು ಕೈ ಆಡಿಸ್ತಾ ಇರಿ. ಮೆಂತ್ಯ ಕಾಳು ತನ್ನ ಕಲರ್ನ ಫುಲ್ಲಾಗಿ ಚೇಂಜ್ ಆಗೋವರೆಗೂ ಹೀಗೆ ಹುರ್ಕೊಳ್ತಾ ಇರಬೇಕು. ಮೆಂತ್ಯ ಕಾಳಿನಿಂದ ನಮ್ಮ ಕೂದಲು ಸಾಫ್ಟ್ ಕೂಡ ಇರ್ತದೆ, ಹಾಗೆ ಲಾಂಗ್ ಆಗಿ ಉದ್ದವಾಗಿ ಬೆಳೆಯಲು ಕೂಡ ಸಹಾಯ ಮಾಡುತ್ತದೆ. ನೋಡಿ, ಈಗ ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇರೋದು ನಾವು ಕಾಣ್ಬೋದು ಮೆಂತ್ಯ ಕಾಳಲ್ಲಿ. ಈ ಹೇರ್ ಪ್ಯಾಕ್ನ ನಾವು ಮನೆಯಲ್ಲಿ ಎಷ್ಟು ಒಂದು ರೂಪಾಯಿ ಕೂಡ ಖರ್ಚಿಲ್ಲದೆ ಚ ಮಾಡ್ಬೋದು. ಇದರಿಂದ ನಮ್ಮ ಹಣ ಕೂಡ ಉಳಿಯುತ್ತೆ ಹಾಗೂ ನಮ್ಮ ಕೂದಲು ಕೂಡ ನೈಸರ್ಗಿಕವಾಗಿ ಬೆಳೆಯಲು ಕೂಡ ಸಹಾಯ ಮಾಡುತ್ತದೆ. ಯಾವುದೇ ರಾಸಾಯನಿಕ ವಸ್ತು ಇಲ್ಲದೆ ಚೆನ್ನಾಗಿ ಮನೆಯಲ್ಲೇ ಬೆ ಕೂದಲು ನಮ್ಮ ಸ್ಟ್ರಾಂಗ್ ಆಗಿ ಹಾಗೂ ಕೂದಲು ಉದುರುವ ಸಮಸ್ಯೆ ಕೂಡ ಕಡಿಮೆ ಮಾಡ್ಬೋದು. ಮೆಂತ್ಯಕಾಳು ಸ್ವಲ್ಪ ಹುರಿದ ನಂತರ ನಾನು ಇದಕ್ಕೆ ಒಂದು ಒಂದು ಸ್ಪೂನ್ ಟೇಬಲ್ ಟೀ ಪುಡಿನ ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಟೀ ಪುಡಿ ಅಂತೂ ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತೆ. ಮೆಂತ್ಯಕಾಳು ಹಾಗೂ ಒಂದು ಟೇಬಲ್ ಸ್ಪೂನಷ್ಟು ಟೀ ಪುಡಿನ ಹಾಕಿ ಎರಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಮನೆಯಲ್ಲಿ ಯಾವುದೇ ಕಾಫಿ ಪೌಡರ್ ಇದ್ದರೂ ನೀವು ಇದನ್ನು ಯೂಸ್ ಮಾಡ್ಬೋದು. ಕಾಫಿ ಕೂಡ ನಮ್ಮ ಹೇರ್ಗೆ ತುಂಬಾ ಯೂಸ್ಫುಲ್ ಆಗಿದೆ. ಕೂದಲು ಉದುರೋದನ್ನು ಕೂಡ ನಿಲ್ಲಿಸುತ್ತೆ ಇದರಿಂದ ಕೂಡ. ಆದ ಕಾರಣ ನಾನು ಇವೆರಡು ಕಾಂಬಿನೇಷನಿಂದ ಇವತ್ತು ನಿಮಗೆ ಹೇರ್ ಡೈನ ಹೇಳ್ಕೊಡ್ತಾ ಇದ್ದೇನೆ ಗೈಸ್. ನಾವು ಇದನ್ನು ಒಂದು ಸಾರಿ ಆದರೂ ನೀವು ತಲೆಗೆ ಹಚ್ಚಿದ್ರೆ ಇದು ತುಂಬಾ ಯೂಸ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಮೆಂತ್ಯಕಾಳು ಫುಲ್ಲಾಗಿ ಬ್ಲ್ಯಾಕ್ ಆಗುವವರೆಗೂ ಇದನ್ನು ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿದುಕೊಳ್ಬೇಕು. ನೋಡಿ, ಇದರ ಕಲರ್ ಹೇಗೆ ಚೇಂಜ್ ಆಗ್ತಾ ಇರೋದನ್ನು ನಾವು ಕಾಣ್ಬೋದು. ಮೆಂತ್ಯಕಾಳಿನಿಂದ ದಟ್ಟವಾಗಿ ಕೂಡ ಕೂದಲು ಬೆಳೆಯಲು ಸಹಾಯ ಮಾಡುತ್ತದೆ. ಹಾಗೂ ಮೆಂತ್ಯಕಾಳಿನಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಕೂಡ ಆಗೋದಿಲ್ಲ. ಬೇರೆ ಕೆಮಿಕಲ್ನ ಯೂಸ್ ಮಾಡೋ ಬದಲು ಇಂಥ ಮನೆ ಹೋಮ್ ರೆಮಿಡಿಗಳನ್ನು ಯೂಸ್ ಮಾಡಿ ನೀವು ಕೂಡ ನೋಡಿ. ಹೀಗೆ ನಾನು ಡೈಲಿ ಒಂದೊಂದೇ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೇನೆ. ನೀವು ಕೂಡ ಯೂಸ್ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಗೈಸ್. ನೋಡಿ, ಈಗ ಎಷ್ಟು ಚೆನ್ನಾಗಿ ಬ್ಲ್ಯಾಕ್ ಆಗಿದೆ ಅಂತ. ಸ್ವಲ್ಪ ಕೂಡ ಮೆಂತ್ಯಕಾಳಿದೆ ಅಂತ ಕಾಣಿಸ್ತಾನೆ ಇಲ್ಲ. ಮೆಂತ್ಯಕಾಳು ಚೆನ್ನಾಗಿ ಹುರಿದಿದ್ದನ್ನು ನಾವು ಕಾಣ್ಬೋದು. ನೋಡಿ, ಹೊಗೆ ಕೂಡ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಬ್ಲ್ಯಾಕ್ ಕೂಡ ಕಾಣಿಸ್ತಾ ಇದೆ ನೋಡಿ. ನಿಮಗೆ ತೋರಿಸ್ತಾ ಇದ್ದೇನೆ ಸ್ಪೂನಲ್ಲಿ. ಇದನ್ನು ಸ್ವಲ್ಪ ತಣ್ಣಗಾಗಲು ಬಿಡಿ ಗೈಸ್. ಮೆಂತ್ಯಕಾಳು ಸ್ವಲ್ಪ ತಣ್ಣಗಾದ ಮೇಲೆ ನಾನು ಇಲ್ಲಿ ಒಂದು ಕುಟ್ಟೋ ಕಲ್ಲನ್ನ ಯೂಸ್ ಮಾಡ್ತಾ ಇದ್ದೇನೆ. ಆ ಕುಟ್ಟೋ ಕಲ್ಲಲ್ಲಿ ನಾನು ಈ ಮೆಂತ್ಯಕಾಳು ಹಾಗೂ ಕಾಫಿ ಪೌಡರ್ನ ಮಿಕ್ಸ್ ಮಿಶ್ರಣ ಮಾಡಿ ಹೇರ್ ಡ್ರೈನ ಹೇಳ್ಕೊಡ್ತೇನೆ. ಮೆಂತ್ಯಕಾಳು ಹಾಗೂ ಕಾಫಿ ಪೌಡರ್ನ ಚೆನ್ನಾಗಿ ಕುಟ್ಕೊಳ್ಳಿ. ಹೀಗೆ ಚೆನ್ನಾಗಿ ಕುಟ್ಕೊಳ್ಳಿ. ಅದು ಫುಲ್ ಪೌಡರ್ ಆಗೋವರೆಗೂ ನಾವು ಕುಟ್ಕೊಳ್ತಾ ಇರಬೇಕು. ಮೆಂತ್ಯಕಾಳನ್ನ ಹೀಗೆ ಕುಟ್ಕೋತಾ ಇರಿ ಫುಲ್ ಪೌಡರ್ ಆಗೋವರೆಗೂ. ನೋಡಿ, ಈಗ ನಾವು ಸ್ವಲ್ಪ ಪೌಡರ್ ಆಗಿರೋದನ್ನು ಕಾಣಬೇಕು. ಫುಲ್ ಹೇರ್ ಡ್ರೈ ತನ್ನೇ ಕಾಣಿಸ್ತಾ ಇದೆ ಇದು.
ಆಮೇಲೆ ನಾನು ಇದನ್ನು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ನಮ್ಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಯೂಸ್ ಮಾಡ್ತೀವೋ ಅಷ್ಟು ನಾವು ತೊಗೊಂಡು ಯೂಸ್ ಮಾಡ್ಕೋಬೋದು. ನಮ್ಗೆ ಜಾಸ್ತಿ ಬೇಕಾದರೆ ಜಾಸ್ತಿ ಕೂಡ ಮಾಡ್ಕೋಬೋದು, ಕಡಿಮೆ ಬೇಕಾದರೆ ಕಡಿಮೆ ಕೂಡ ಮಾಡ್ಕೋಬೋದು. ನಾನಿಲ್ಲಿ ನನಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಯಲ್ಲಿ ನಾನು ಯೂಸ್ ಮಾಡ್ತಾಯಿದ್ದೀನಿ. ಆಮೇಲೆ ನಾನು ಇದಕ್ಕೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಟೂ ತ್ರೀ ಟೇಬಲ್ ಸ್ಪೂನಷ್ಟು ನಾನು ಇದಕ್ಕೆ ಕೊಬ್ಬರಿ ಎಣ್ಣೆಯನ್ನು ಯೂಸ್ ಮಾಡಿದ್ದೇನೆ. ನೀವು ಎಷ್ಟು ಕೂಡ ಎಷ್ಟು ಕ್ವಾಂಟಿಟಿಯಲ್ಲಿ ತೊಗೊಳ್ತೀರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಕೊಬ್ಬರಿ ಎಣ್ಣೆಯನ್ನು ಯೂಸ್ ಮಾಡೋದು. ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಯೂಸ್ ಮಾಡೋದಂತೂ ನಾನು ನಿಮಗೆ ಮೊದಲೇ ತೋರಿಸಿದ್ದೇನೆ ಗೈಸ್. ಆವಾಗ ಕೂದಲು ಎಷ್ಟು ಬ್ಲ್ಯಾಕಾಗಿ ಕಾಣಿಸ್ತಾ ಇದೆ ಅಂತ ನೀವೇ ನೋಡಿದ್ದೀರಾ. ನೋಡಿ, ಹೇರ್ ಪ್ಯಾಕ್ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹೇರ್ ಪ್ಯಾಕ್ ಎಷ್ಟು ಚೆನ್ನಾಗಿ ಮೃದುವಾಗಿ ಕಾಣಿಸ್ತಾ ಇದೆ ಅಂತ ನೋಡ್ಬೋದು. ನನ್ನ ಕೈ ಕೂಡ ಹಚ್ಚಿದ್ದೇನೆ. ನೀವು ಯೂಸ್ ಮಾಡಿ ನೋಡಿ ಒಂದು ಸಾರಿ ಆದರೂ. ನಿಮಗೂ ಕೂಡ ಈ ವಿಡಿಯೋನ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.